ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ KANNADA MASTER YouTube ಚಾನಲ್ಗೆ ಸ್ವಾಗತ. ಒಂದು ವೇಳೆ ನೀವು ನಿಮ್ಮ ಜೀವನದಲ್ಲಿ ಹೊಸದಾಗಿ ಏನಾದರೂ ಕಲಿಯಲು ಇಷ್ಟಪಡೋದಾದರೆ ಚಾನಲ್ಗೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 8 ಏಪ್ರಿಲ್ 2024 ಭಾರತದಲ್ಲಿ ಎಷ್ಟು ಗಂಟೆಗೆ ಸೂರ್ಯಗ್ರಹಣ ಹಿಡಿಯುತ್ತದೆ, ಸೂತಕ ಕಾಲದ ಸಮಯ ಏನಿದೆ, ಗರ್ಭಿಣಿ ಮಹಿಳೆಯರು ಖಂಡಿತವಾಗಿ ಈ ಒಂದು ಕೆಲಸವನ್ನು ಮಾಡಿರಿ. ಸ್ನೇಹಿತರೆ, ಇಂದಿನ ಈ ವಿಡಿಯೋದಲ್ಲಿ ಈ ವರ್ಷದ ಮೊದಲನೆಯ ಸೂರ್ಯಗ್ರಹಣದ ಬಗ್ಗೆ ಇರುವಂಥ ಪೂರ್ತಿಯಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಸ್ನೇಹಿತರೆ, ವೈಜ್ಞಾನಿಕ ಹಾಗೂ ಧಾರ್ಮಿಕ ದೃಷ್ಟಿಯಿಂದ ಗ್ರಹಣದ ಪ್ರಭಾವ ಪ್ರಕೃತಿ ಮತ್ತು ಭೂಮಿಯ ಮೇಲೆ ಇರುವಂಥ ಎಲ್ಲ ಮಾನವರ ಮೇಲೆ ಇದರ ಆಳವಾದ ಪ್ರಭಾವ ಖಂಡಿತವಾಗಿ ಬೀಳುತ್ತದೆ. ಇದೇ ಒಂದು ಕಾರಣದಿಂದಾಗಿ ಪ್ರತಿ ವರ್ಷ ಬರುವಂಥ ಚಂದ್ರಗ್ರಹಣ ಆಗಲಿ ಸೂರ್ಯಗ್ರಹಣದ ಬಗ್ಗೆ ಮನುಷ್ಯರಲ್ಲಿ ಒಂದು ಕುತೂಹಲ ಮೂಡಿರುತ್ತದೆ. ಗ್ರಹಣದಂಥ ಖಗೋಳಿಕ ಘಟನೆಗಳಿಗೆ ತಮ್ಮ ವೈಜ್ಞಾನಿಕ ಆಧಾರ ಹೊಂದಿರುವುದರ ಜೊತೆಗೆ ಇವುಗಳಿಗೆ ತಮ್ಮದೇ ಆದ ಜ್ಯೋತಿಷ್ಯ ಮಹತ್ವವೂ ಇರುತ್ತದೆ. ಈ 2024ನೇ ಇಸುವಿಯಲ್ಲಿ ಹಿಡಿಯುವಂಥ ಮೊದಲನೆಯ ಸೂರ್ಯಗ್ರಹಣವು 8 ಏಪ್ರಿಲ್ ಸೋಮವಾರದ ದಿನ ಹಿಡಿಯುತ್ತದೆ. ಈ ಸೂರ್ಯಗ್ರಹಣವು ವರ್ಷದ ಮೊದಲ ಸೂರ್ಯಗ್ರಹಣವಾಗಿರುತ್ತದೆ. ಇದು ಒಂದು ಪೂರ್ಣ ಸೂರ್ಯಗ್ರಹಣ ಆಗಿರುತ್ತದೆ. ಮಾಹಿತಿಯ ಅನುಸಾರವಾಗಿ ಭಾರತೀಯ ಸಮಯಾನುಸಾರವಾಗಿ ಈ ಸೂರ್ಯಗ್ರಹಣವು 8 ಏಪ್ರಿಲ್ ದಿನ ರಾತ್ರಿ 9:12ದಿಂದ ಇದು ಶುರುವಾಗುತ್ತದೆ. ರಾತ್ರಿ 2:22ವರೆಗೆ ಇದು ಇರುತ್ತದೆ. ಈ ಮಾತಿನ ಅರ್ಥ ಇದು ಭಾರತದಲ್ಲಿ ಕಾಣುವುದಿಲ್ಲ, ಆದರೆ ನಾರ್ತ್ ಅಮೆರಿಕ, ಉತ್ತರ ಅಮೆರಿಕ, ಏಷ್ಯಾದ ಕೆಲವು ಭಾಗಗಳಲ್ಲಿ ಕಾಣುತ್ತದೆ. ಆಫ್ರಿಕಾ ಆಗಲಿ ಯುರೋಪ್ನ ಕೆಲ ಭಾಗಗಳಲ್ಲೂ ಕಾಣುತ್ತದೆ. ಈ ಸೂರ್ಯಗ್ರಹಣವು ಮೀನ ರಾಶಿಯಲ್ಲಿ ಹಿಡಿಯುತ್ತಿದೆ. ಸ್ನೇಹಿತರೆ, ಇಲ್ಲಿ ನಾವು ನಿಮ್ಗೆ ಹೇಳಬೇಕಂದ್ರೆ ಈ ರಾಶಿಯ ಜನರ ಜೀವನದ ಮೇಲೆ ಈ ಗ್ರಹಣದ ಆಳವಾದ ಪ್ರಭಾವ ಬೀಳುತ್ತಿದೆ. ಈ ನಕ್ಷತ್ರಕ್ಕೆ ಸಂಬಂಧಪಟ್ಟಂಥ ಜನರು ಸೂರ್ಯಗ್ರಹಣದ ಸಮಯದಲ್ಲಿ ಕೆಲವು ಎಚ್ಚರಿಕೆಗಳನ್ನು ವಹಿಸೋದು ತುಂಬ ಇಂಪಾರ್ಟೆಂಟ್ ಇದೆ. ಇದು ವರ್ಷದ ಮೊದಲ ಸೂರ್ಯಗ್ರಹಣವಾಗಿದ್ದು ಭಾರತದಲ್ಲಂತೂ ಕಾಣುವುದಿಲ್ಲ, ಆದರೆ ಹಲವಾರು ದೇಶಗಳ ಮೇಲೆ ಇದರ ಪ್ರಭಾವ ಇರುತ್ತದೆ. ಭಾರತದಲ್ಲಿ ಹಿಡಿತಿಲ್ಲ ಅಂದರೆ ಸೂತಕ ಕಾಲವೂ ಇರೋದಿಲ್ಲ. ಇಲ್ಲಿ ಸೂರ್ಯಗ್ರಹಣದಲ್ಲಿರುವಂತಹ ಸೂತಕ ಕಾಲ ಗ್ರಹಣ ಹಿಡಿಯುವ 12 ಗಂಟೆ ಮುನ್ನವೇ ಶುರುವಾಗಿರುತ್ತದೆ. ಅಂದರೆ ಯಾವ ದೇಶಗಳಲ್ಲಿ ಕಾಣುತ್ತದೆಯೋ ಅಲ್ಲಿ ಇದರ ಸೂತಕ ಕಾಲ ಹಗಲಿನಲ್ಲಿ 9:13 ಶುರುವಾಗಿರುತ್ತದೆ. ಸೂತಕ ಕಾಲದ ಸಮಯದಲ್ಲಿ ಯಾವ ಕೆಲಸ ಕಾರ್ಯಗಳನ್ನು ನೀವು ಮಾಡಬಾರದು. ವಿಶೇಷವಾಗಿ ಗರ್ಭಿಣಿ ಮಹಿಳೆಯರು ಕೆಲವು ಎಚ್ಚರಿಕೆಗಳನ್ನು ವಹಿಸೋದು ತುಂಬ ಇಂಪಾರ್ಟೆಂಟ್ ಇದೆ. ಗರ್ಭಿಣಿ ಮಹಿಳೆಯರು ಈ ಸೂತಕ ಕಾಲದಲ್ಲಾಗಲಿ ಗ್ರಹಣ ಕಾಲದಲ್ಲಿ ಯಾವುದೇ ರೀತಿಯಾದ ಹರಿತಾದ ಚಾಕು, ಸೂಜಿಯಂಥ ವಸ್ತುಗಳ ಬಳಕೆಯನ್ನು ಮಾಡಬಾರದು. ತಲೆ ಕೂದಲುಗಳನ್ನು ಬಾಚಬಾರದು. ತಲೆ ಕೂದಲುಗಳನ್ನು ಕತ್ತರಿಸೋದಾಗಲಿ ಬೆರಳಿನ ಉಗುರುಗಳನ್ನು ಕತ್ತರಿಸೋದು ಯಾರೂ ಸಹ ಮಾಡಬಾರದು. ಗ್ರಹಣ ಕಾಲದಲ್ಲಿ ಆಚೆ ತಿರುಗಾಡಬಾರದು. ಇಲ್ಲಿ ಕಿಟಕಿ ಬಾಗಿಲುಗಳನ್ನು ಮುಚ್ಚಿರಬೇಕು. ತುಳಸಿ ಎಲೆಯನ್ನು ನಿಮ್ಮ ಬಳಿ ಇಟ್ಕೊಳ್ಬೇಕು.
ಗ್ರಹಣ ಕಾಲದಲ್ಲಿ ಯಾವುದೇ ರೀತಿಯ ಮೂರ್ತಿ ಫೋಟೋಗಳನ್ನು ಸ್ಪರ್ಶ ಮಾಡಬಾರದು, ಪೂಜೆ ಪಾಠಗಳನ್ನು ಸಹ ಮಾಡಬಾರದು. ಆದರೆ ಮಂತ್ರಗಳ ಜಪ ಮಾಡಬಹುದು. ಉದಾಹರಣೆಗಾಗಿ ಗಾಯತ್ರಿ ಮಂತ್ರ ಇದೆ. ಓಂ ನಮಃ ಶಿವಾಯ, ಓಂ ನಮೋ ಭಗವತೆ ವಾಸುದೇವಾಯ, ಜಯ ಶ್ರೀಕೃಷ್ಣ, ಮಹಾಮೃತ್ಯುಂಜಯ ಮಂತ್ರವನ್ನು ಜಪ ಮಾಡಬಹುದು. ಗ್ರಹಣ ಕಾಲದಲ್ಲಿ ಗರ್ಭಿಣಿ ಮಹಿಳೆಯರು ಧಾರ್ಮಿಕ ಪುಸ್ತಕಗಳನ್ನು ಓದಬಹುದು. ಜೊತೆಗೆ ತಮ್ಮ ಬಳಿ ಒಂದು ತೆಂಗಿನಕಾಯಿಯನ್ನು ಇಟ್ಟುಕೊಳ್ಳಬಹುದು. ಯಾವಾಗ ಗ್ರಹಣ ಮುಗಿಯುತ್ತದೆಯೋ ಆಗ ಸ್ನಾನ ಮಾಡುತ್ತಿರುವಂತಹ ಸಮಯದಲ್ಲಿ ಸಾಧ್ಯವಾದರೆ ಗಂಗಾಜಲವನ್ನು ಸೇರಿಸಿರಿ. ಮನೆಯಲ್ಲಿ ಗಂಗಾಜಲ ಅಥವಾ ಗೋಮೂತ್ರವನ್ನು ಸಿಂಪಡಿಸಿರಿ. ಗ್ರಹಣ ಮುಗಿದ ಮಾರನೇ ದಿನ ಖಂಡಿತವಾಗಿ ದಾನ ದಕ್ಷಿಣೆಗಳನ್ನು ಖಂಡಿತವಾಗಿ ಮಾಡಿರಿ. ನಿಮ್ಮ ಬಳಿ ಏನೇ ಇದ್ದರೂ, ಕಾಳು ಕಡಿ ಇದ್ದರೂ ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ನೀವು ದಾನ ಧರ್ಮವನ್ನು ಮಾಡಿರಿ. ಇಲ್ಲಿ ವಸ್ತ್ರದಾನ ಮಾಡಬಹುದು. ಗ್ರಹಣ ಕಾಲದಲ್ಲಿ ವಿಶೇಷವಾಗಿ ಗರ್ಭಿಣಿ ಮಹಿಳೆಯರು ಭಗವಂತನ ನಾಮಸ್ಮರಣೆಯನ್ನು ಮಾಡಬೇಕು. ಗರ್ಭಿಣಿ ಮಹಿಳೆಯರು ಈ ಸಮಯದಲ್ಲಿ ಊಟವನ್ನು ಮಾಡಬಾರದು ಮತ್ತು ಅಡುಗೆಯನ್ನು ಸಹ ಮಾಡಬಾರದು. ಇಲ್ಲಿ ಬೇಕಾದರೆ ಲಿಕ್ವಿಡ್ ಪದಾರ್ಥಗಳು ಅಂದರೆ ದ್ರವ ಪದಾರ್ಥಗಳನ್ನು ಬಳಸಬಹುದು. ಉಳಿದ ವಸ್ತುಗಳ ಸೇವನೆಯನ್ನು ಮಾಡಬಾರದು. ಇವುಗಳನ್ನು ಬಳಸುವ ಮುನ್ನ ಅವುಗಳಲ್ಲಿ ಮೊದಲು ತುಳಸಿ ಎಲೆಯನ್ನು ಹಾಕಿದ ನಂತರವೇ ಬಳಸಬೇಕು. ಗರ್ಭಿಣಿ ಮಹಿಳೆಯರು ವಿಶೇಷವಾಗಿ ಈ ಕೆಲಸವನ್ನು ಮಾಡಬೇಕು. ಅಂದರೆ ಮಂತ್ರಗಳ ಜಪ ಮಾಡಿರಿ, ಇಲ್ಲಿ ಧಾರ್ಮಿಕ ಪುಸ್ತಕಗಳನ್ನು ಓದಿರಿ. ಆದರೆ ಮರೆತರೂ ಸಹ ಪೂಜಾ ಪಾಠಗಳನ್ನು ಊಟವನ್ನು ಮಾಡಬಾರದು. ಗ್ರಹಣ ಮುಗಿದ ನಂತರ ಇಡೀ ಮನೆಯಲ್ಲಿ ಗಂಗಾಜಲ ಅಥವಾ ಗೋಮೂತ್ರವನ್ನು ಸಿಂಪಡಿಸಿರಿ. ವಿಡಿಯೋ ಇಷ್ಟ ಆದರೆ ಜೈ ಸೂರ್ಯದೇವ ಅಂತ ಕಾಮೆಂಟ್ ಹಾಕಿರಿ. ಎಲ್ಲರಿಗೂ ಶೇರ್ ಮಾಡಿರಿ. ಧನ್ಯವಾದಗಳು.